ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘ ಸಂಸ್ಥಾಪಕ ಅಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರ ನೇತೃತ್ವದಲ್ಲಿ ಐದನೇ ವರ್ಷದ ಭೀಮ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 1-1-2025 ಬುಧವಾರದಂದು ಹಮ್ಮಿಕೊಳ್ಳಲಾಗಿತ್ತು. ಕಾರಣಾಂತರಗಳಿಂದ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ ಎಂದು ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರು ಸುದ್ದಿಗಾರರೊಂದಿಗೆ ಮಾತನಾಡಿ ತಿಳಿಸಿದರು.
ಹೇಳಿ ಸರ್.
ಸರ್, ಅಮಿತ್ ಶಾ ಅವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ಜ್ಞಾನಿ, ಮೇಧಾವಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಡೀ ಜಗತ್ತೇ, ವಿಶ್ವವೇ ಇವರು ಒಬ್ಬ ಶಕ್ತಿ ಎಂದು ಒಪ್ಪಿಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ಇವತ್ತು ಕೇಂದ್ರ ಮಂತ್ರಿಗಳಾದ, ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಸಹ ಸಂವಿಧಾನ ಅಡಿಯಲ್ಲಿ ಸಹ ಅವರು ಒಬ್ಬ ಮಂತ್ರಿಯಾಗಿದ್ದಾರೆ. ಆ ಮಂತ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿಯಲ್ಲಿ ಆಗಿದ್ದೇನೆಂದು ಮರೆತು ಒಂದು ಬೇಜವಾಬ್ದಾರಿ ಮತ್ತು ಒಂದು ಅಂಬೇಡ್ಕರ್ ಅವರ ಹೆಸರನ್ನು ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥ ಒಬ್ಬ ಕೇಂದ್ರ ಸಚಿವ, ಗೃಹ ಮಂತ್ರಿಗಳು ಅವರ ಒಂದು ಹುದ್ದೆಗೆ ರಾಜೀನಾಮೆ ಕೊಡಬೇಕು. ಈ ದೇಶದ ಜನರ ಮುಂದೆ ಕ್ಷಮೆಯಾಚನೆ ಮಾಡಬೇಕು. ನಾನು ತಪ್ಪು ಮಾತಾಡಿರೋದನ್ನು ಹೇಳಿ ಕ್ಷಮೆಯಾಚನೆ ಮಾಡಬೇಕು. ಒಂದು ಪಕ್ಷ ಕ್ಷಮೆಯಾಚನೆ ಮಾಡಿಲ್ಲ ಅಂದರೆ ಹಂತ ಹಂತವಾಗಿ ಈ ದೇಶದ ಎಲ್ಲ ದಲಿತ ಕುಲಬಾಂಧವರು, ದಲಿತ ಸಂಘಟನೆಗಳು ಎಚ್ಚೆತ್ತುಕೊಂಡು ಈ ಏನು ಹಿಂದೆ 18ನೇ ಸಾವಿರ ಇಸ್ವಿಯಲ್ಲಿ ಈ ಏನು 2206 ವರ್ಷಗಳ ಹಿಂದೆ ಏನು ಭೀಮಾ ಕೋರೆಗಾಂವ್ ಯುದ್ಧ ಆಯಿತೋ, ಅದೇ ಥರ ಈ ಭಾರತ ದೇಶದಲ್ಲಿ ಭೀಮಾ ಕೋರೆಗಾಂವ್, ಎರಡನೇ ಭೀಮಾ ಕೋರೆಗಾಂವ್ ಯುದ್ಧ ಮಾಡೋಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ಅಮಿತ್ ಶಹಾಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾಯಿದ್ವಿ. ಜೈ ಭೀಮ್.